ಎಸ್, ರಾಜ್ಯದಲ್ಲಿ ಗಮನಿಸ್ತಾ ಇದ್ದೀವಿ, 7 ಕೋಟಿ Robbery ಪ್ರಕರಣ ಇದೆಲ್ಲ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಏನ್ ಕತೆ ಏನು ಅನ್ನುವಂಥದ್ದು, ಯಾರಪ್ಪ ಇವರು ಎಲ್ಲ ಹಾಗಾದ್ರೆ ಅನ್ನುವಂಥ ಒಂದಿಷ್ಟು ಬಟಾ ಬಯಲ ಆಗುವಂಥದ್ದು. ಈಗ ಈ ಕೇಸ್ ಇದೆಯಲ್ಲ, ಪ್ರಮುಖವಾಗಿ ತನಿಖೆ ನಡೆಸ್ತಾ ಇರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಸಾಕಷ್ಟು ತಲೆನೋವು ಆಗ್ಬಿಟ್ಟಿತ್ತು. ಮೊದಲನೇದಾಗಿ ಯಾವ ಕಡೆ ಹೋದ್ರು, ಏನ್ ಕತೆ ಇವರು, ಇವ್ರ ಕಾರ್ ಎಲ್ಲಿ ಹೋಯ್ತು, ಇವ್ರ ಹಣ ಕದ್ದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ಲಾನ್ ಅನ್ನ ರೂಪಿಸಿದಂಥ ಸಂದರ್ಭದಲ್ಲಿ ಪ್ರಮುಖವಾದಂಥ ಡೀಟೇಲ್ಸ್ ಅನ್ನ ಸಿಗುತ್ತೆ. ನೋಡಿ, ಈಗ 7 ಕೋಟಿ Robbery ಪ್ರಕರಣದಲ್ಲಿ ನೋಡ್ತಾ ಹೋದ್ರೆ ಕಾನ್ಸ್ಟೇಬಲ್ ಒಂದ್ ಕಡೆ ಲಾಕ್ ಆಗಿದ್ದಾರೆ, ಪೊಲೀಸ್ ಅಧಿಕಾರಿನೇ ಒಂದ್ ಕಡೆ ಇದರಲ್ಲಿ ಲಾಕ್ ಆಗಿರುವಂಥದ್ದು. ಅಂದ್ರೆ ಇದು ಬೇಲಿ ಎದ್ದು ಹೊಲ ಮೈದಂತ ಕಥೆನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. Robbery ಮಾಸ್ಟರ್ ಮೈಂಡ್ ಇದ್ದಿದೆ ಪೊಲೀಸ್ ಠಾಣೆಯಲ್ಲಿ. ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ಒಂದ್ ಕಡೆ ವಶಕ್ಕೆ ಪಡೆಯಲಾಗಿದೆ. ನೋಡಿ, 7 ಕೋಟಿ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಕಾನ್ಸ್ಟೇಬಲ್ ಒಂದ್ ಕಡೆ ಲಾಕ್ ಆಗಿದ್ದಾರೆ. ಇಷ್ಟು ದಿನಗಳ ಕಾಲ ನಾವು ಅಂತ ಇದ್ದೀವಿ, ಯಾರಪ್ಪ ಇದು, ಯಾರೀ ಮಾಸ್ಟರ್ ಮೈಂಡು, ಯಾರೀ ಕಿಂಗ್ ಪಿನ್ನು ಅಂತ ನಾವೆಲ್ಲರೂ ಕೂಡ ಊಹೆ ಮಾಡ್ತಾ ಇದ್ವಿ. ಅರೆ ಇಂಥವ್ರಿದಾರ, ಹಿಂಗಿದಾನ, ಹಂಗಿದಾನ, ಅಥವಾ ಉತ್ತರ ಭಾರತದವನ, ಬೇರೆ ರಾಜ್ಯದವನ, ಅಥವಾ ಇದೇ ಕರ್ನಾಟಕದವನ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ. ಭಾರಿ ಏನ್ರಿ ಇದು, ಈ ರೀತಿಯಾಗಿ ಮಾಸ್ಟರ್ ಮೈಂಡ್ ಓಡಿಸಿದ್ದಾರೆ ಅಂತ ನಾವೆಲ್ಲರೂ ಕೂಡ ಊಹೆ ಮಾಡಿದ್ವಿ. ಆದ್ರೆ ಊಹೆಗೂ ಮೀರಿ ಇದೀಗ ಕಾನ್ಸ್ಟೇಬಲ್ ಅನ್ನುವಂಥದ್ದು ಇದೀಗ ಲಾಕ್ ಆಗಿದ್ದಾರೆ. ನೋಡಿ, ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಅಲ್ಲ, ಈ ಕೋಟೆ ಕದ್ದ ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರು ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತೀವಲ್ಲ, ಅದೇ ರೀತಿಯಾದಂಥ ಇದೊಂದು ಪ್ರಕರಣ. ಈಗ ಬೇಲಿಯೇ ಎದ್ದು ಹೊಲ ಮೈದಂತ ಕಥೆನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಈ Robbery ಮಾಸ್ಟರ್ ಮೈಂಡ್ ಯಾರು ಅಲ್ಲ ರೀ, ಪೊಲೀಸ್ ಠಾಣೆಯಲ್ಲಿದ್ದಂಥ ವ್ಯಕ್ತಿನೇ. ಪ್ರಮುಖವಾಗಿ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ಒಂದ್ ಕಡೆ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಠಾಣೆಯಲ್ಲಿ ಪ್ರಮುಖವಾಗಿ ಇವನ ಹಿನ್ನೆಲೆ ನೋಡ್ತಾ ಹೋದಾಗ ಇವನ ಮೇಲೆ ಸಾಕಷ್ಟು ಒಂದಿಷ್ಟು ಆರೋಪಗಳು ಬರುತ್ತೆ. ಈ ಆರೋಪಗಳು ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಇವನನ್ನ ಕ್ರೈಮ್ ಬೀಟಿಯಲ್ಲಿರ್ತಾನೆ. ಕ್ರೈಮ್ ಬೀಟಿಂದ ನೇರವಾಗಿ ಇವನ ಹೊಯ್ಸಳಕ್ಕೆ ಹಾಕ್ತಾರೆ. ಹೊಯ್ಸಳಿಗೆ ಹಾಕದಂತ ಸಂದರ್ಭದಲ್ಲಿ ಏನ್ ಮಾಡಬೇಕು ಏನು ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಹೆಂಗಾದ್ರೂ ಮಾಡಿ ಒಂದು ಕಡೆ ಈ ಕಥೆನ ಗಮನಿಸ್ತಾ ಹೋದಾಗ CMS company ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಒಂದು ಸಂಸ್ಥೆ ಇದೆಯಲ್ಲ, ಈ ಎಲ್ಲ ATMಗಳಿಗೆ ಒಂದು ಕಡೆ ಈ ಹಣವನ್ನು ಹಾಕುವಂತ ಕೆಲಸ ಮಾಡುತ್ತಲ್ಲ, ಇದರಲ್ಲಿ ಇರುವಂತ ವ್ಯಕ್ತಿ ಈ ಅಣ್ಣಪ್ಪನಿಗೂ ಸಾಕಷ್ಟು ಅವಿನಾಭಾವ ಒಂದು ಲಿಂಕ್ ಇದೆ. ಅದೆಲ್ಲವೂ ಕೂಡ ನಿಮಗೆ ಹೇಳ್ತಾ ಹೋಗ್ತೇನೆ. ಎಸ್, ಈಗ CMS watch plan, escape plan ಬಗ್ಗೆಯೂ ಕೂಡ ಒಂದ್ ಕಡೆ ಪಿತೂರಿ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈ ಹಿಂದೆ ಬಾಣಸ್ವಾಡಿಯಲ್ಲಿ ಕ್ರೈಮ್ ಬೀಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಈ ವ್ಯಕ್ತಿ ಬಾಣಸ್ವಾಡಿ ಹುಡುಗರ ಕರೆಸಿ ಅಣ್ಣಪ್ಪ ಒಂದ್ ಕಡೆ ಈ ಸ್ಕೆಚ್ ಹಾಕ್ತಾರೆ. ಜೇವಿಯರ್ ಯಾರಿದಾರಲ್ಲ ಈ CMS ನಲ್ಲಿ ಈ ಹಿಂದೆ ಕೆಲಸ ಮಾಡಿದವನು. ಈ ಹಿಂದೆ ಅಂತಂದ್ರೆ ಒಂದು ವರ್ಷ ಕೆಲಸ ಮಾಡಿ ಒಂದು ವರ್ಷದಿಂದ ಕೆಲಸ ಬಿಟ್ಟು ಏನಾದ್ರೂ ಒಂದಿಷ್ಟು ಬೇರೆ ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂತ ಈ ವ್ಯಕ್ತಿ ದರೋಡೆ ವೇಳೆ ಜೇವಿಯರ್ ಅಣ್ಣಪ್ಪ ಸ್ಥಳಕ್ಕೆ ಬಂದಿರಲಿಲ್ಲ.
ಯಾಕೆ ಅಂತಂದ್ರೆ ರೂಟ್ ಮ್ಯಾಪ್ ಹಾಕಿ ಒಂದಿಷ್ಟು ರೆಡಿ ಮಾಡಿಕೊಂಡು ವಾಚ್ ಮಾಡ್ತಾ ಇದ್ರು ಇವರಿಬ್ರು. ಎಲ್ಲಿ ಹೋಗ್ಬೇಕು, ಹೆಂಗಾಗ್ಬೇಕು, ಈ ಹಣ ಹೆಂಗೆ ತೆಗೆದುಕೊಳ್ಬೇಕು, ಯಾರನ್ನ ಹೆದರಿಸ್ಬೇಕು, ಅದೆಲ್ಲವೂ ಕೂಡ complete pin to pin details ಅನ್ನ ಇಟ್ಟಿದ್ದು ಇದೇ ಝೇವಿಯರ್ ಹಾಗೆ ಅಣ್ಣಪ್ಪ. ಈ ಅಣ್ಣಪ್ಪ ಇಬ್ರು ಕೂಡ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಕಾನ್ಸ್ಟೇಬಲ್ ಏನಿದಾರಲ್ಲ ಇಬ್ರು ಸ್ನೇಹಿತರು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಈ ಒಂದು ವರ್ಷದ ಹಿಂದೆ CMS ಕೆಲಸದಲ್ಲಿ ಒಂದಿಷ್ಟು ಕೆಲಸ ಬಿಟ್ಬಿಟ್ಟಿದ್ದ ಈ ಝೇವಿಯರ್. ಈ ಕೆಲಸ ಬಿಟ್ಬಿಟ್ಟು ಏನ್ ಮಾಡ್ಬೇಕು, ಏನ್ ಕತೆ, ಯಾಕಂದ್ರೆ ಎಲ್ಲಿ ಹಣ ತಗೊಂಡು ಹೋಗ್ತಾರೆ, ಏನ್ ಕತೆ ಅಂತಂದ್ರೆ ಕೆಲಸ ಮಾಡಿದವನಿಗೆ ಸಹಜವಾಗಿ ಈ ರೂಟಲ್ಲಿ ಈ ಮ್ಯಾಪಲ್ಲಿ ಎಷ್ಟು ದಿನಗಳ ಕಾಲ ಇಷ್ಟೇ ಹಣ ಹೋಗುತ್ತೆ ಅನ್ನುವಂಥದ್ದು ಗೊತ್ತಿರುತ್ತೆ. ಸೊ ಆವಾಗ ಇವರು ಕೂಡ ಕ್ರೈಮ್ ಬೀಟಲ್ಲಿ ಕೆಲಸ ಮಾಡ್ತಿದ್ದ ಈ ಅಣ್ಣಪ್ಪ. ಈ ಕ್ರೈಮ್ ಬೀಟಲ್ಲಿ ಕೆಲಸ ಮಾಡಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳು ಬರುತ್ತೆ ಇವನ ಮೇಲೆ. ಈ ಆರೋಪಗಳು ಬರ್ತಿದ್ದ ಹಾಗೆ ಇವನನ್ನು ಏನ್ ಮಾಡ್ಬಿಡ್ತಾರೆ, ಕ್ರೈಮ್ ಬೀಟಿಂದ ನೇರವಾಗಿ ಹೊಯ್ಸಳಕ್ಕೆ ಎತ್ತಿ ಬಿಸಾಕ್ತಾರೆ. ಹೊಯ್ಸಳಕ್ಕೆ ಬಿಸಾಕದಂಥ ಸಂದರ್ಭದಲ್ಲಿ ಏನೂ ಕೂಡ ಕೆಲಸ ಇರೋದಿಲ್ಲ ಮಾಡಕ್ಕೆ. ಅವಾಗ ಏನಾದರೂ ಒಂದು ಪ್ಲಾನ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಇವರು ಇಬ್ರು ಒಂದು ಫ್ರೆಂಡ್ಸ್ ಇರ್ತಾರೆ, ಝೇವಿಯರ್ ಹಾಗೆ ಕಾನ್ಸ್ಟೇಬಲ್ ಅಣ್ಣಪ್ಪ ಇಬ್ಬರು ಕೂಡ ಸ್ನೇಹಿತರು. ಒಂದು ಕಡೆ ಪ್ಲಾನ್ ಅನ್ನ ರೂಪಿಸ್ತಾರೆ. ಈ ರೀತಿಯಾಗಿ ATM ನಲ್ಲಿ ಒಂದಿಷ್ಟು ಹಣ ಹಾಕುವಂತ ಕೆಲಸ ನಿನ್ಗೆ ಗೊತ್ತಿದೆ, ನೋಡಿದೀಯಾ ನೀನು ಕೂಡ, ಎಷ್ಟು ಹಣ ಹೋಗ್ಬೋದು, ಏನ್ ಕತೆ, ಒಂದು ದಿನ ಏನ್ ಮಾಡೋಣ, ಮಾರೇತೋ ಮಾರ್ನ ಡೈನೋಸರ್ ಮಾರ್ನ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಬಿಡ್ತಾರೆ, ದೊಡ್ಡ ತಿಮಿಂಗಲಾನಿ ಹೊಡೆದು ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ಲಾನ್ ಹಾಕ್ತಾರೆ. ಇಬ್ಬರೂ ಕೂಡ ಪ್ಲಾನ್ ಹಾಕಿ ಒಂದ್ ಕಡೆ ಸಕ್ಸಸ್ಸು ಕೂಡ ಆಗ್ತಾರೆ. ಆದರೆ ಇವ್ರು ಹಾಕಿರುವಂಥ ಈ ರೂಟ್ ಮ್ಯಾಪು, ನಾವು ಒಂದ್ ಕಡೆ ಸಿಕ್ಕಾಕೊಳ್ತೀವಿ ಅಥವಾ ನಾವು ಮಾಡ್ತಾ ಇರುವಂಥದ್ದು ಇದು ಒಳ್ಳೆ ಕೆಲಸ ಅಲ್ಲ, ಕಾನೂನು ಬಾಹಿರ, ನಾವು ಮಾಡ್ತಾ ಇರುವಂಥದ್ದು ತಪ್ಪು ಅಂತ ಅವರಿಗೆ ಯಾವತ್ತೂ ಕೂಡ ಅನ್ಸ್ಲಿಲ್ಲ. ಯಾಕೆ ಅಂತಂದ್ರೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ನಮಗೇನಪ್ಪ ಒಂದ್ ಕಡೆ ದುಡ್ಡು ಹೋಗ್ತಾ ಇದೆ, ಆ ದುಡ್ಡು ಕದಿಬೇಕು, ಒಂದ್ ಕಡೆ Robbery ಮಾಡಬೇಕು. ಒಂದು ರೀತಿಯಾಗಿ ಯಾವುದೋ ಒಂದು ವೆಬ್ ಸೀರೀಸ್ ನೋಡಿರ್ತಾರೆ ಇವರು, ಪಕ್ಕ ಒಳ್ಳೆ ಒಂದು ವೆಬ್ ಸೀರೀಸು ಯಾವುದೋ ಒಂದು ಕ್ರೈಮ್ ಸಿನಿಮಾ ನೋಡಿರ್ತಾರೆ, Robbery ಹಿಂಗೆ ಮಾಡಬೇಕು, ಏನು ಕತೆ, ಥ್ರಿಲ್ಲರ್ ಮೂವಿ ನೋಡಿರ್ತಾರೆ. ಅದಾದ ನಂತರ ಇವ್ರ ತಲೆಯಲ್ಲಿ ಪ್ಲಾನ್ ಓಡ್ಕೊಂಡ್ಬಿಟ್ಟಿರುತ್ತೆ. ಯಾಕಂದ್ರೆ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅಂತ ಅನ್ಕೊಂಡ್ಬಿಟ್ಟವ್ರು ಇವರು. ರಾತ್ರೋರಾತ್ರಿ ಶ್ರೀಮಂತರಾಗ್ಬಿಡೋಣ, ಹೆಂಗಾದ್ರೂ ಮಾಡಿ ಲೈಫ್ ಜಿಂಗಾಲಾಲ ಮಾಡೋಣ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇದೀಗ ಪರಪ್ಪನ ಅಗ್ರಹಾರದಲ್ಲೋ ಯಾವುದೋ ಜೈಲಲ್ಲಿ ಹಾಕಿದ್ರೆ ಈಗ ಕಂಬಿ ಎಣಿಸ್ತಾರಲ್ಲ, ಅವಾಗ ಜಿಂಗಾಲಾಲ ಮಾಡಲಿ. ಆದ್ರೆ ಈ ಕಾನ್ಸ್ಟೇಬಲ್ ಕದಿಮ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಈಗ ಈ ಪ್ರಶ್ನೆ ಯಾಕೆ ಮೂಡ್ತಾ ಇದೆ ಅಂತಂದ್ರೆ ನೋಡಿ, ಗೋವಿಂದಪುರ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪ ಒಂದ್ ಕಡೆ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಮಾಹಿತಿಗಳು ರಿವೀಲ್ ಆಗ್ತಾ ಇದೆ. ಗೋವಿಂದಪುರ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪ ವಶಕ್ಕೆ ಪಡೆದ ನಂತರ ಗೋವಿಂದಪುರ ಹುಡುಗರನ್ನ Robberyಗೆ ರೆಡಿ ಮಾಡಿದ್ದೇ ಇದೇ ಅಣ್ಣಪ್ಪ ಅನ್ನುವಂಥದ್ದು. ಸೊ ಇವರನ್ನ ರೆಡಿ ಮಾಡ್ತಾನೆ, ಸಾಕಷ್ಟು ತಲೆ ತುಂಬಿಸ್ತಾನೆ. ನಾನು ಪೊಲೀಸ್ ಆಗಿದ್ದೇನೆ, ಕ್ರೈಮ್ ಬೀಟಲ್ಲಿ ಯಾವ ರೀತಿಯಾಗಿ ಸ್ಕೆಚ್ ಹಾಕಬೇಕು, ಏನು ಕತೆ, ಕಳ್ಳರು ಹೆಂಗೆ ಸಿಗಂಗಿಲ್ಲ ಅಂತ ನನಗೆ ಗೊತ್ತಿದೆ, ಎಲ್ಲವೂ ಕೂಡ ಅವರ ಮೈಂಡ್ ವಾಶ್ ಮಾಡಿಬಿಡ್ತಾನೆ ಈ ಅಣ್ಣಪ್ಪ. ಪ್ರಮುಖವಾಗಿ ಹೇಗೆ Robbery ಮಾಡಬೇಕು, ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಒಂದಿಷ್ಟು ಪ್ಲಾನನ್ನು ಹೇಳ್ಕೊಡ್ತಾನೆ. ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಎಲ್ಲ ರೀತಿಯಾಗಿ ಟ್ರೈನಿಂಗ್ ಕೊಟ್ಟು ಅವರನ್ನ ಒಂದು ಕಡೆ ರೆಡಿ ಮಾಡಿಬಿಡ್ತಾನೆ. ಅಂತಂದ್ರೆ ಯಾವುದೋ ಒಂದು ದೇಶಕ್ಕೆ ಗನಂದಾರಿ ಕೆಲಸಕ್ಕೆ ರೆಡಿ ಮಾಡ್ತಾನೆ ಅಂದ್ರಲ್ಲ, ಆ ರೀತಿಯಾಗಿ ರೆಡಿ ಮಾಡಿಬಿಡ್ತಾನೆ. ಹೆಂಗೆ ಅಂತಂದ್ರೆ ಎಲ್ಲ ರೀತಿ ಟ್ರೈನಿಂಗು, ಪ್ರಮುಖವಾಗಿ ಸಿಕ್ಕೊಂಡಂಥ ಸಂದರ್ಭದಲ್ಲಿ ಏನು ಹೇಳಬೇಕು, ಸಿಕ್ಕಾಕೊಳ್ಳದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು, ಎಷ್ಟು ಗಂಟೆಗೆ ಹೋಗಬೇಕು, ಎಷ್ಟು ಗಂಟೆಗೆ ಗಾಡಿ ಬರುತ್ತೆ, ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಪ್ಲಾನನ್ನು ರೂಪಿಸ್ತಾರೆ. ನೋಡಿ, ಪೊಲೀಸರು ಹೇಗೆ ಕೆಲಸ ಮಾಡ್ತಾರೆ ಅದನ್ನ ತಿಳಿಸಿದಂಥ ಅಣ್ಣಪ್ಪ. ಸೊ ಈ ಕ್ರೈಮ್ ಬೀಟ್ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಅಧಿಕಾರಿಗಳು ಈ ರೀತಿಯ Robbery ಆದಂಥ ಸಂದರ್ಭದಲ್ಲಿ ಮೊದಲಿಗೆ ಏನು ಪರೀಕ್ಷೆ ಮಾಡ್ತಾರೆ, ಸೊ FSL ವರದಿ ಏನು ಬರುತ್ತೆ, ಒಂದಿಷ್ಟು ಅಲ್ಲಿ ಏನಾದರೂ ಫಿಂಗರ್ ಪ್ರಿಂಟ್ ಏನಾದರೂ ಸಿಕ್ಕಿದೆಯಾ, ಏನು ಕತೆ, CCTV footage ಗಮನಿಸ್ತಾರೆ. ಅದೆಲ್ಲವೂ ಕೂಡ ಏನು ಮಾಡ್ಬಿಡ್ತಾನೆ ಆ ಹುಡುಗರಿಗೆ ಎಲ್ಲವೂ ಕೂಡ ಹೇಳ್ತಾನೆ. ಪೊಲೀಸರು ಹೆಂಗೆ ತನಿಖೆ ಮಾಡ್ತಾರೆ, ಏನು ಕತೆ, ಮೊದಲನೇದಾಗಿ ಏನು ಪರೀಕ್ಷೆ ಮಾಡ್ತಾರೆ, ಅದೆಲ್ಲವೂ ಕೂಡ ಕಂಪ್ಲೀಟಾಗಿ ಈ ಅಣ್ಣಪ್ಪ ಆ ಹುಡುಗರ ಮೈಂಡ್ ವಾಶ್ ಮಾಡಿಬಿಡ್ತಾನೆ. ಸೊ ಈಗ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂಥ ದಕ್ಷಿಣ ವಿಭಾಗದ ಪೊಲೀಸ್ ಅಧಿಕಾರಿಗಳು ಯಾರನ್ನ? ಕಾನ್ಸ್ಟೇಬಲ್ ಅಣ್ಣಪ್ಪನನ್ನ. ಸೊ ಈ ಅಣ್ಣಪ್ಪ ಬರೀ ಕಾನ್ಸ್ಟೇಬಲ್ ಆಗಿ ಈ ರೀತಿಯಾಗಿ ಸ್ಕೆಚ್ ಹಾಕಿದ್ದಾನೆ. ಏನಾದರೂ PSI, ASI ಅಥವಾ SP ಏನಾದರೂ ಆಗಿದ್ರೆ ನಿಜ ಹೇಳಬೇಕು ಅಂತಂದ್ರೆ RBI ಬ್ಯಾಂಕೇ ಲೂಟಿ ಮಾಡಿಬಿಡ್ತಿದ್ದ ಅನ್ಸುತ್ತೆ ನನಗೆ. ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಕಾನ್ಸ್ಟೇಬಲ್ ಆಗಿ ಈ ರೀತಿಯಾಗಿ ಒಂದಿಷ್ಟು ಮೈಂಡ್ ಓಡಿಸಿ ಹೆಂಗಾದ್ರೂ ಮಾಡಿ ಹಣ ಮಾಡಬೇಕು ಅಂತ ಇಷ್ಟರ ಮಟ್ಟಿಗೆ ಒಂದಿಷ್ಟು ತಲೆ ಓಡಿಸಿದಾನಲ್ಲ ಈ ಅಪ್ಪ. ಏನಾದರೂ ದೊಡ್ಡ ಅಧಿಕಾರಿ ಉನ್ನತ ಸ್ಥಾನದಲ್ಲಿ ಏನಾದರೂ ಇವನಿಗೆ ಪದವಿ ಇದ್ದಿದ್ರೆ ಬೇರೆ ರೀತಿನೇ ಲೆಕ್ಕಾಚಾರ ಇತ್ತು ಅಂತ ಅನ್ಕೋತೀನಿ. ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇದೀಗ ಗೊತ್ತಾಗಿದ್ದ ತಕ್ಷಣನೇ ಎಲ್ಲೆಲ್ಲಿದ್ದಾರೆ, ಏನು ಕತೆ, ಈಗ ಸಿಕ್ಕಿರುವಂಥ ಹಣ, ಬಾಕಿ ಉಳಿದಿರುವಂಥ ಹಣ ಎಲ್ಲಿ ಹೋಗಿದೆ, ಅದೆಲ್ಲವೂ ಕೂಡ ಒಂದಿಷ್ಟು ಗೊತ್ತಾಗಬೇಕು. ಯಾಕಂದ್ರೆ ತನಿಖೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸೊ ಇಷ್ಟರ ಮಟ್ಟಿಗೆ ಈ ಅಪ್ಪನ ಒಂದೊಂದು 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 ಈಗ ಬಟಾ ಬಯಲಾಗ್ತಾ ಇರುವಂಥದ್ದು. ಕ್ರೈಮ್ ಬೀಟಲ್ಲಿ ಇದ್ದಾಗ ಏನು ಮಾಡ್ತಾ ಇದ್ದ, ಅದಾದ ನಂತರ ಮೀಸಲಕ್ಕೆ ಹಾಕದಂಥ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದ, ಸೊ ಯಾವ ರೀತಿಯಾಗಿ ಪ್ಲಾನ್ ರೂಪಿಸಬೇಕು, ಅದೆಲ್ಲವೂ ಕೂಡ ಒಳ್ಳೆ ಅದ್ಭುತವಾದಂಥ ಸ್ಕೆಚ್ ಹಾಕಿದ್ದಾನೆ. ಸೊ ಸರಿಸುಮಾರು ಇದು ಬಹಳ ದಿನಗಳ ನಿರಂತರವಾದಂಥ ಸ್ಕೆಚು. ಯಾಕಂದ್ರೆ ಏಕಾಏಕಿ 7 ಕೋಟಿ Robbery, 7 ನಿಮಿಷದಲ್ಲಿ 7 ಕೋಟಿ Robbery ಮಾಡೋದು ಸಹಜದ ಮಾತಲ್ಲ. ಅದು ಕೂಡ ಹಾಡ ಹಗಲೆ ನಡು ರಸ್ತೆಯಲ್ಲೇ ಫ್ಲೈಓವರ್ ಮೇಲೆ ನೂರಾರು ಗಾಡಿ, ಸಾವಿರಾರು ಗಾಡಿಗಳು ಓಡಾಡುತ್ತೆ. ಅದರ ಮಧ್ಯದಲ್ಲಿ Robbery ಮಾಡಬೇಕಲ್ಲ, ಅದರ ಮಧ್ಯದಲ್ಲಿ ಕಳ್ಳತನ ಮಾಡಬೇಕಲ್ಲ, ಅದು ಯಾರ್ದೋ ಹಣಕ್ಕೆ ಕೈ ಹಾಕಬೇಕಲ್ಲ, ಅದು ಗಂಡ ಧೈರ್ಯ ಬಿಡಿ, ಅದು ಆ ಧೈರ್ಯದ ಬಗ್ಗೆ ಮಾತೇ ಇಲ್ಲ. ಬಟ್ ಮುಂದೆ ಏನಾಗುತ್ತೆ ಅಂತ ಊಹೆ ಮಾಡಿಲ್ಲ, ಏನಾಗುತ್ತೋ ಏನ್ ಕತೆನೋ ಅನ್ನುವಂಥ ಲೆಕ್ಕಾಚಾರ. ನೋಡೋಣ, ಇಷ್ಟೆಲ್ಲವೂ ಕೂಡ ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ. ಅದೆಲ್ಲವೂ ಕೂಡ ಆದ ನಂತರ ಇದೀಗ 7 ಕೋಟಿ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಿಬ್ಬರು ಒಂದ್ ಕಡೆ ವಶಕ್ಕೆ ಪಡೆಯಲಾಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಚೆನ್ನೈನಲ್ಲಿ ವಶಕ್ಕೆ ಪಡೆದಂತ ಬೆಂಗಳೂರು ಪೊಲೀಸರು ಚಿತ್ತೂರಿನಿಂದ ಚೆನ್ನೈಗೆ ಹಣ ತೆಗೆದುಕೊಂಡು ಹೋಗ್ತಾ ಇದ್ದಂಥವ್ರು, ಬೇರೆ ಕಾರ್ನಲ್ಲಿ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಆರೋಪಿಗಳು ಒಂದ್ ಕಡೆ ಸರೆಂಡರ್ ಅನ್ನೋದಕ್ಕಿಂತ ಅವರು ಹೆಡೆಮುರಿ ಕಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಚೆನ್ನೈನಲ್ಲಿ ಆರೋಪಿ ಓರ್ವ ಸಮೇತ ಹಣ ಪತ್ತೆ ಆಗಿದೆ. 5.30 ಲಕ್ಷ, ಪ್ರಮುಖವಾಗಿ 5 ಕೋಟಿ 30 ಲಕ್ಷ ಹಣ ಸಮೇತ ಸಿಕ್ಕಿರುವಂತಹ ಆರೋಪಿ. ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ನೋಡಿ, ಈಗೇನೇ ಗಮನಿಸ್ತಾ ಇದ್ದೀವಲ್ಲ, ಒಂದು ಕಡೆ ಈ ಅಣ್ಣಪ್ಪ, ಮತ್ತೊಂದು ಕಡೆ ಈ ಈ ಅಣ್ಣಪ್ಪಗ ಒಂದಿಷ್ಟು ಸಹಾಯ ಮಾಡಿದಂಥವ್ರು ಇದೀಗ ಸಿಕ್ಕಾಕೊಂಡಿದ್ದಾರೆ. ಎಲ್ಲೂ ಕೂಡ ಅಂದ್ರೆ ಒಂದು ಹೇಳಬೇಕಾಗಿರುವಂಥದ್ದು ಪೊಲೀಸ್ ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಮುಂದೆ ಏನಪ್ಪಾ ಅಂತಂದ್ರೆ ಪೊಲೀಸ್ ಅಧಿಕಾರಿಗಳು ಕೂಡ ಈ ಬೇರೆ ಬೇರೆ ಕೇಸ್ಗಳಲ್ಲಿ ಇಂಟ್ರೆಸ್ಟ್ ತೋರಿಸಲ್ಲ. ಯಾಕೆ ಅಂತಂದ್ರೆ ಇಂಥ ಕೇಸ್ಗಳಲ್ಲಿ ಇಂಟ್ರೆಸ್ಟ್ ತೋರಿಸಿದಂಥ ಸಂದರ್ಭದಲ್ಲಿ ಗಮನಿಸ್ತಾ ಹೋದರೆ ನಿಜವಾಗ್ಲೂ ಕೂಡ ಒಂದು ನೇಮ್ ಬರುತ್ತೆ, ಒಂದು ಫೇಮ್ ಬರುತ್ತೆ. ಅದರ ಜೊತೆಗೆ ಅಲ್ಲಿ ಕಳ್ಳತನ ಆಗಿರುವಂಥದ್ದು 1 ರೂಪಾಯಿ 2 ರೂಪಾಯಿ ಅಲ್ಲ ಸ್ವಾಮಿ, 7 ಕೋಟಿ, 7 ಕೋಟಿ 11 ಲಕ್ಷ. ಸೊ ಹಾಗಾಗಿ ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ಕೂಡ ಒಂದು ರೀತಿಯಾದಂಥ ಹೈಪ್ ಇರುತ್ತೆ, ಹೌದಪ್ಪ ಈ ಕೇಸ್ ನಾವೇ ಭೇದಿಸಿದ್ದೀವಿ, ಕರ್ನಾಟಕ ಪೊಲೀಸರು ಇದರಲ್ಲಿ ಎತ್ತಿದ ಕೈರಿ, ಇಂಥ Robbery ಕೇಸಲ್ಲಿ ಒಂದಿಷ್ಟು ಹಿಡಿಯೋದಕ್ಕೆ ನಂಬರ್ 1 ಅಂತಂದ್ರೆ ನಮ್ಮ ಕರ್ನಾಟಕ ಪೊಲೀಸರು. ಅವರು ಎಲ್ಲೇ ಇರಲಿ ಬಲ ಬಿಗಿದು ಹೆಣ ಹಿಡಿಯೋದ್ರಲ್ಲಿ ಇಂಥವ್ರು ಎಲ್ಲೇ ಇರಲಿ, ಇವರು ಎಂಥ ಭೂಮಿಯಲ್ಲೇ ಅಡಗಿಕೊಳ್ಳಿ, ಅವರನ್ನ ಬಡದು ಬಾಯಿಗೆ ಹಾಕೊಳ್ಳೋದ್ರಲ್ಲಿ ನಮ್ಮ ಕರ್ನಾಟಕ ಪೊಲೀಸರು. ನೋಡಿ ಇದೀಗ ಗಮನಿಸ್ತಾ ಹೋದ್ರೆ ಚೆನ್ನೈನಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಬೆಂಗಳೂರು ಪೊಲೀಸರು. ಪ್ರಮುಖವಾಗಿ ಚಿತ್ತೂರಿನಿಂದ ಚೆನ್ನೈಗೆ ಹಣ ತೆಗೆದುಕೊಂಡು ಹೋಗ್ತಾ ಇದ್ರು. ಸೊ ಬೇರೆ ಕಾರ್ನಲ್ಲಿ, ಸೊ ಈ ಇನೋವಾ ಕಾರ್ ಇಲ್ಲೇ ಚಿತ್ತೂರಿನಲ್ಲಿ ಬಿಟ್ಟುಬಿಟ್ಟಿದ್ದಾರೆ, ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟಿದೆ ಆ ಕಾರು. ಆದ್ರೆ ಬೇರೆ ಕಾರಲ್ಲಿ ಒಂದಿಷ್ಟು ಹಣ ತೆಗೆದುಕೊಂಡು ಹೋಗ್ತಾ ಇದ್ರು ಅನ್ನುವಂಥ ಮಾಹಿತಿ ಇತ್ತು. ಸೊ ಹಾಗಾಗಿ ಕನ್ಫರ್ಮ್ ಯಾವಾಗ ಮಾಹಿತಿ ಸಿಗ್ತಾ ಇದ್ದಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿ ಇದೇನು ಏನ್ ಕತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಅದಾದ ನಂತರ ಬೇರೆ ಈಗ ಸಿಕ್ಕಿರುವಂಥ ಹಣ ಇದೆಯಲ್ಲ 5 ಕೋಟಿ 30 ಲಕ್ಷ, ಪ್ರಮುಖವಾಗಿ ಇನ್ನೂ ಉಳಿದಿರುವಂಥ ಹಣ ಎಲ್ಲಿದೆಯೋ ಏನು ಕತೆ ಅದು ಕೂಡ ಒಂದಿಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಕಾನ್ಸ್ಟೇಬಲ್ ವಿಚಾರಣೆ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಬಾಯಿ ಬಿಡುವಂಥ ಕೆಲಸ ಮಾಡ್ತಾನೆ, ಯಾಕೆ ಹಿಂಗೆ ಮಾಡಿದ್ರೆ ಏನು ಕತೆ, ಸೊ ಎಷ್ಟು ದಿನಗಳಿಂದ ಪ್ಲಾನ್ ಹಾಕಿದ್ರೆ ಅದೆಲ್ಲವೂ ಕೂಡ ಒಂದಿಷ್ಟು ಈಗಾಗಲೇ ಒಂದಿಷ್ಟು ಬಾಯಿ ಬಿಡುವಂಥ ಕೆಲಸ ಮಾಡ್ತಾರೆ. ಎಸ್, ಈಗ ಮತ್ತೊಂದು ಕಡೆ ಬೆಂಗಳೂರಿನ Robbery ಕೇಸ್ನಲ್ಲಿ ಪ್ರಮುಖವಾಗಿ 5 ಕೋಟಿ 30 ಲಕ್ಷ ಹಣ ವಶಕ್ಕೆ ಪಡೆದುಕೊಂಡಿದ್ದಾರಲ್ಲ. ಸೊ ಆಂಧ್ರದಲ್ಲಿ ಹಣ ವಶಕ್ಕೆ ಪಡೆದಂತ ಬೆಂಗಳೂರು ಪೊಲೀಸರು 7 ಕೋಟಿ 11 ಲಕ್ಷದಲ್ಲಿ ಪ್ರಮುಖವಾಗಿ 5 ಕೋಟಿ 30 ಲಕ್ಷ ರೂಪಾಯಿ ಮಾತ್ರ ಜಪ್ತಿ ಆಗಿದೆ. ಉಳಿದ ಹಣ ಪರಾರಿಯಾದಂಥ ಗ್ಯಾಂಗ್ ಒಂದ್ ಕಡೆ ತೆಗೆದುಕೊಂಡು ಹೋಗಿದೆ ಅನ್ನುವಂಥ ಮಾಹಿತಿ. ಉಳಿದ ಆರೋಪಿಗಳು ಒಂದ್ ಕಡೆ ಹಣಕ್ಕಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಇವರೇನು ಇನ್ನೂ 2 ದಿನದಲ್ಲಿ ಇವರು ಕೂಡ ಎಲ್ಲಿದ್ದಾರೆ ಏನ್ ಕತೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಚಿತ್ತೂರಿನಲ್ಲಿ ಒಂದ್ ಕಡೆ ಚೆನ್ನೈನಲ್ಲೂ ಕೂಡ ಸಾಕಷ್ಟು ಹೋಟೆಲ್ಗಳಲ್ಲಿ ಲಾಡ್ಜ್ಗಳಲ್ಲಿ ಒಂದಿಷ್ಟು ತಲಾಶ್ ನಡೆಸ್ತಾ ಇದ್ದಾರೆ. ಸೊ ಪ್ರಮುಖವಾಗಿ ಮತ್ತೊಂದು ಕಡೆ ಈಗ ಏನು 7 ಕೋಟಿ 11 ಲಕ್ಷ ಇದೆಯಲ್ಲ ಈ ಹಣ, ಪ್ರಮುಖವಾಗಿ ಹಣದಲ್ಲಿ ನಮಗೆ ಗಮನಿಸ್ತಾ ಹೋದಾಗ 5 ಕೋಟಿ 30 ಲಕ್ಷ ಹಣ ಮಾತ್ರ ವಶಕ್ಕೆ ಪಡೆದುಕೊಂಡಿದ್ದಾರಂತೆ. ಅದರ ಜೊತೆಗೆ ಉಳಿದ ಹಣ ಹಾಗೆ ಉಳಿದ ಆರೋಪಿಗಳು ಸೊ 7-8 ಜನ ಅಂತ ಇದ್ರು. ಸಾಕಷ್ಟು ಜನ ಇನೋವಾದಲ್ಲಿ ಪ್ರಮುಖವಾಗಿ ಬರಬೇಕಾದ್ರೆ 7-8 ಜನ ಇದ್ರು, ಹಿಂದಿಯಲ್ಲಿ ಮಾತಾಡಿದ್ರು ಅಂತ ಹೇಳ್ತಾರೆ. ಸೊ ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ತೆಗಿಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಂಟ್ರೆಸ್ಟು, ಈ Robbery ಮಾಡೋಕ್ಕಿಂತ ಮುಂಚೆ ಇವರೆಲ್ಲ ಒಂದಿಷ್ಟು ಆರೋಪಿಗಳು ಪ್ರಮುಖವಾಗಿ ನಶೆ ಮಾಡಿದ್ರು ಅನ್ನುವಂಥದ್ದು. ಯಾಕಂದ್ರೆ ಕೆಲವೊಂದಿಷ್ಟು ಬಾರ್ಗಳಲ್ಲೂ ಕೂಡ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಅದು ಕೂಡ ವೈರಲ್ ಆಗ್ತಾ ಇದೆ. ಅದು ಕೂಡ ಒಂದ್ ಕಡೆ ನೋಡಬೇಕಾಗಿದೆ. ಈಗ ಈ ಉಳಿದ ಆರೋಪಿಗಳ ವಿಚಾರಕ್ಕೆ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಹಣಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಕೂಡ ಹುಡುಕಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಕತೆ, ಏನಾಯ್ತು ಅನ್ನೋದ್ರ ಬಗ್ಗೆಯೂ ಕೂಡ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ನೋಡಿ, 7.11 ಕೋಟಿ, ಪ್ರಮುಖವಾಗಿ 7 ಕೋಟಿ 11 ಲಕ್ಷ ದರೋಡೆ ಕಿಂಗ್ ಪಿನ್ಗಳಿಗೆ ಒಂದಿಷ್ಟು ತಲಾಶನ್ನ ಮಾಡ್ತಾ ಇರುವಂಥದ್ದು ಅಧಿಕಾರಿಗಳು. ಪ್ರಮುಖ ಕಿಂಗ್ ಪಿನ್ ರಾಕೇಶ್ ಹಾಗೆ ರವಿಗೆ ಹುಡುಕಾಟವನ್ನು ನಡೆಸಿದ್ದಾರೆ. ಚಿತ್ತೂರಿನ ಗುಡಿಪಾಲ ಮೂಲದವರಾದಂತಹ ಕಿಂಗ್ ಪಿನ್ಗಳು. ಯಾಕೆ ಅಂತಂದ್ರೆ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಂತ ರಾಕೇಶ್ ಮತ್ತು ರವಿ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಪ್ರಮುಖವಾಗಿ 7.11 ಲಕ್ಷ ರೂಪಾಯಿ ದರೋಡೆಯನ್ನ ಮಾಡಿದ್ದಾರೆ. ಸೊ ಇದಕ್ಕೆ ಕಿಂಗ್ ಪಿನ್ಗಳು ಮತ್ತೊಂದು ಜನ ಇದ್ದಾರೆ, ರವಿ ಅಂತ ಇದ್ದಾರೆ, ಮತ್ತೊಂದು ರಾಕೇಶ್ ಅಂತ. ಇವರು ಪ್ರಮುಖವಾಗಿ ಚಿತ್ತೂರಿನಲ್ಲಿ, ಈ ಚಿತ್ತೂರಿನಲ್ಲಿ ಒಂದಿಷ್ಟು ಕಾರ್ ಸಿಕ್ಕಿದೆ ಈಗಾಗಲೇ. ಈ ಕಾರ್ ಯಾರು, ಏನ್ ಕತೆ ಅದೆಲ್ಲವೂ ಕೂಡ ಒಂದಿಷ್ಟು ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಚಿತ್ತೂರ್ದು ಅನ್ನುವಂಥದ್ದು ಚಿತ್ತೂರಿನ ಇಬ್ಬರು ಯುವಕರಿಗೆ ಮಾರಿರ್ತಾರೆ. ಆ ಯುವಕರನ್ನ ವಿಚಾರಣೆ ಮಾಡಿದಾಗ ಸಹಜವಾಗಿ ಅವ್ರು ಯಾರು, ಏನ್ ಕತೆ ಅನ್ನೋದನ್ನ ಎಲ್ಲವೂ ಕೂಡ ಬಟ ಬಯಲಾಗಿದೆ. ನೋಡಿ, ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಂಥ ಈ ರಾಕೇಶು ಮತ್ತು ರವಿ ಸೊ ನಕಲಿ ನಂಬರ್ ಪ್ಲೇಟ್ಗಳನ್ನ ಬಳಸ್ಕೊಳ್ತಾರೆ. ಅದಾದ ನಂತರ ಪ್ರಮುಖವಾಗಿ 7.11 ಲಕ್ಷ ಹಣವನ್ನ ಲೂಟಿ ಮಾಡಿ ಹಾಡ ಹಗಲೆ ಜನರ ಮಧ್ಯದಲ್ಲೇ ಒಂದ್ ಕಡೆ ಲೂಟಿ ಮಾಡಿಕೊಂಡು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅವ್ರಿಗಾಗಿ ಒಂದಿಷ್ಟು ತಲಾಶ್ ಹುಡುಕಾಟ ನಡೆಸ್ತಾ ಇದ್ದಾರೆ, ಎಲ್ಲಿದ್ದಾರೆ, ಏನ್ ಕತೆ. ಯಾಕಂದ್ರೆ ಪ್ರಮುಖ ಆರೋಪಿಗಳು ಸಿಗೋದೇ ಬಹಳಷ್ಟು ಹುಡುಕ್ಬೇಕಲ್ವಾ ಅವರಿಗೆ, ಎಲ್ಲಿ ಹೋಗಿರ್ತಾರೋ, ಏನ್ ಕತೆನೋ, ಅಥವಾ ಯಾವ ಲಾಡ್ಜಲ್ಲಿ ಇದ್ದಾರೋ, ಯಾವ ಹೋಟೆಲ್ನಲ್ಲಿದ್ದಾರೋ, ಅಥವಾ ಯಾವ ಪ್ಲೇಸಲ್ಲಿ ಉಳ್ಕೊಂಡಿದ್ದಾರೋ ಅದೆಲ್ಲವೂ ಕೂಡ ಟ್ರೇಸ್ ಆಗುತ್ತೆ. ಯಾಕೆಂದರೆ ಅವರ ಜೊತೆ ಈ ಸಿಕ್ಕಿರುವಂಥ ಒಂದಿಷ್ಟು ಜನರ ಪ್ರಮುಖವಾಗಿ ಒಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಂಡು ಇವರೇನು ಮಾಡ್ತಾಯಿದ್ರು, ಏನು ಕತೆ, ಇವರ ಲೊಕೇಶನನ್ನು ಟ್ರೇಸ್ ಮಾಡಿ ಅದೆಲ್ಲವೂ ಕೂಡ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಈಗ ಮತ್ತೊಂದು ಕಡೆ 7 ಕೋಟಿ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಬ್ಬ ಒಂದು ಕಡೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಚೆನ್ನೈನಲ್ಲಿ ವಶಕ್ಕೆ ಪಡೆದಂತಹ ಬೆಂಗಳೂರು ಪೊಲೀಸ್ ಅಧಿಕಾರಿಗಳು ಚಿತ್ತೂರಿನಿಂದ ಚೆನ್ನೈಗೆ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ದ, ಬೇರೆ ಕಾರ್ನಲ್ಲಿ ಹಣ ತೆಗೆದುಕೊಂಡು ಹೋಗ್ತಾ ಇದ್ದಂಥ ಆರೋಪಿ ಚೆನ್ನೈನಲ್ಲಿ ಆರೋಪಿ ಓರ್ವ ಸಮೇತ ಹಣವನ್ನ ಪತ್ತೆಯಾಗಿದೆ. ಪ್ರಮುಖವಾಗಿ 5 ಕೋಟಿ 30 ಲಕ್ಷ ಹಣ ಸಮೇತ ಸಿಕ್ಕಿರುವಂತಹ ಆರೋಪಿ ಯಾರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಹಾಕ್ತಾ ಇದ್ದಾರೆ. ಸೊ ಬೇರೆ ಬೇರೆ ಕಾರ್ಗಳನ್ನ ಯೂಸ್ ಮಾಡ್ತಾ ಇದ್ರು. ಯಾಕಂದ್ರೆ ಈ ಇನೋವಾ ಕಾರ್ ಇಲ್ಲೇ ಚಿತ್ತೂರಿನಲ್ಲಿ ಒಂದಿಷ್ಟು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಏನ್ Robbery ಮಾಡಬೇಕಾದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಏನು ಬಳಸಿದ್ರಲ್ಲ, ಅದೆಲ್ಲ ಆ ಫ್ಲೈಓವರ್ ಮೇಲೆ ಬಳಸಿರುವಂಥ ಕಾರು ಕೂಡ ಅಲ್ಲಿ ಚಿತ್ತೂರಿನಲ್ಲಿ ಬಿಟ್ಬಿಟ್ಟು ಬೇರೆ ಕಾರ್ ಜೊತೆಗೆ ಚೆನ್ನೈಗೆ ಹೋಗ್ಬಿಟ್ಟಿದ್ದಾರೆ. ಚೆನ್ನೈನಲ್ಲೇ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಸೇಫ್ ಅನ್ಕೊಂಡ್ಬಿಟ್ಟಿದ್ದಾರೆ. ನೀವೆಲ್ಲೇ ಹೋಗ್ರಿ, ಯಾವುದೇ ರಾಜ್ಯಕ್ಕೆ ಹೋಗ್ರಿ, ಬೇರೆ ದೇಶಕ್ಕೆ ಹೋದ್ರೂ ಕೂಡ ನಮ್ಮ ಪೊಲೀಸ್ ಅಧಿಕಾರಿಗಳು ಬಿಡೋದಿಲ್ಲ. ಎಲ್ಲೇ ಇದ್ರೂ ಕೂಡ ಒಂದ್ ಕಡೆ ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಈಗ ನೋಡಿ, 5 ಕೋಟಿ ಪ್ರಮುಖವಾಗಿ 30 ಲಕ್ಷ ಹಣ ಸಮೇತ ಒಬ್ಬ ಆರೋಪಿಯನ್ನ ಸೆರೆ ಹಿಡಿದಿದ್ದಾರೆ. ಏನ್ ಕತೆ, ಏನ್ ಅನ್ನೋದ್ರ ಬಗ್ಗೆಯೂ ಕೂಡ ನೋಡೋಣ, ಏನಾಗುತ್ತೆ ಬೆಳವಣಿಗೆ ಅಂತ.